ತುಂಬ ಹತ್ತಿರದಿಂದ ಮಿಂಚು ಸಿಡಿಲು ಹೊಡೆತ ಬಿದ್ದು ಪ್ರಾಣ ಉಳಿಸ್ಕೊಂಡ್ರೆ ಅತಿ ಮಾನುಷ ಶಕ್ತಿಗಳು ಸಿಗುತ್ತವಂತೆ. ಏಕೆಂದರೆ ಮಿಂಚು ಸಿಡಿಲಿನಲ್ಲಿ ವಿದ್ಯುತ್ ಕಾಂತೀಯ ಶಕ್ತಿ ಇರುತ್ತದೆ. ಆ ವಿದ್ಯುತ್ ಕಾಂತೀಯ ಶಕ್ತಿ ಮಾನವನ ಮಿದುಳಿನ ಮೇಲೆ ಪರಿಣಾಮ ಬೀರುತ್ತದೆ. ಸುಮಾರು ಸಿನಿಮಾಗಳಲ್ಲಿ ಆಗಿರೋ ಕಥೆ ಇದು. ಮಲಯಾಳಂನ ಮಿನ್ನಲ್ ಮುರಳಿ ಸಿನಿಮಾ ಕಥೆ ಕೂಡ ಇಂಥದ್ದೇ. ಇಂತಹ ಸಿನಿಮಾಗಳನ್ನು ಸೈಂಟಿಫಿಕ್ ಫಿಕ್ಷನ್ ಅಂತ ಕರೀತಾರೆ. ಇಂಥದ್ದೇ ಒಂದು ರಿಯಲ್ ಘಟನೆಯ ಡೀಟೇಲ್ಸ್ ಹೇಳ್ತೀವಿ ಈ ಯೂಟ್ಯೂಬ್ ಸ್ಪೆಷಲ್ you ಸ್ಟೋರಿನಲ್ಲಿ. ಇದು ನಡೆದಿರೋದು ಅಮೆರಿಕದಲ್ಲಿ. ಆ ನೈಜ ಕಥೆ ನಿಜಕ್ಕೂ ರೋಚಕ, ರೋಮಾಂಚಕ. ಡ್ಯಾನಿಯನ್ ಬ್ರಿಂಕ್ಲಿ ಅನ್ನೋ ವ್ಯಕ್ತಿಯೊಬ್ಬ 1975ನೇ ಇಸವಿ ಸೆಪ್ಟೆಂಬರ್ 17ನೇ ತಾರೀಕು ಫೋನ್ನಲ್ಲಿ ಮಾತಾಡ್ತಾ ಇದ್ದ. ಆಗ ಮಳೆ, ಮಿಂಚು, ಗುಡುಗು, ಸಿಡಿಲು ಇತ್ತು. ಆಗ ಬಡಿದ ಸಿಡಿಲೊಂದು ಫೋನ್ ರಿಸೀವರ್ ಮೂಲಕ ಹೊಡೆದು ಈ ಬ್ರಿಂಕ್ಲಿ ಹಾರಿ ಬಿದ್ದಿದ್ದ. ಬಿದ್ದಿದ್ದನಷ್ಟೇ ಅಲ್ಲ, ಸತ್ತೂ ಹೋಗಿದ್ದ. ಬರೋಬ್ಬರಿ 28 ನಿಮಿಷಗಳ ಕಾಲ ಈತ ಅಕ್ಷರಶಃ ಸತ್ತಿದ್ದ. ಸಾವಿರಾರು ವ್ಯಾಟ್ ಕೆಪಾಸಿಟಿಯ ಸಿಡಿಲಿನ ಹೊಡೆತ ತಡ್ಕೊಳ್ಳೋಕೆ ಯಾವ ಮನುಷ್ಯನಿಗೆ ಆಗುತ್ತೆ ಅಲ್ವಾ? ಆದರೆ ಸತ್ತವನು 28 ನಿಮಿಷಗಳ ನಂತರ ಮತ್ತೆ ಎದ್ದು ಬಂದ. ಅಲ್ಲಿಂದ ಶುರುವಾಗಿರೋದೇ ರೋಚಕ ಕಥೆ. ಏಕೆಂದರೆ ಈತ ಸತ್ತಿದ್ದ ಆ 28 ನಿಮಿಷಗಳಲ್ಲಿ ಜಗತ್ತಿನ ಭವಿಷ್ಯವನ್ನೆಲ್ಲ ಕಂಡು ಬಂದಿದ್ದ. 28 ನಿಮಿಷಗಳ ಸಮಾಧಿ ಸ್ಥಿತಿಯಲ್ಲಿದ್ದ ಈತನಿಗೆ ಅತಿಮಾನುಷ ಶಕ್ತಿಯೊಂದು ಸಿಕ್ಕಿತ್ತು. ಭವಿಷ್ಯ ಹೇಳುವ ವಿಚಿತ್ರ ಶಕ್ತಿಯೊಂದು ಸಿದ್ಧಿಯಾಗಿತ್ತು. ಹಾಗೆ ಈತ ಹೇಳಿರೋದು 117 ಭವಿಷ್ಯವಾಣಿಗಳನ್ನು. ಡ್ಯಾನಿಯಲ್ ಬ್ರಿಂಕ್ಲಿ ಈವರೆಗೆ 117 ಭವಿಷ್ಯವಾಣಿಗಳನ್ನು ನುಡಿದಿದ್ದಾನೆ. ಆ ಪೈಕಿ 96 ಭವಿಷ್ಯವಾಣಿಗಳು ನಿಜವಾಗಿವೆ. ಇನ್ನು ಉಳಿದ ಭವಿಷ್ಯಗಳು ಇನ್ನೂ ನಿಜವಾಗಬೇಕಿದೆ. ದೊಡ್ಡ ದೊಡ್ಡ ಗಗನಚುಂಬಿ ಕಟ್ಟಡಗಳಿಗೆ ವಿಮಾನಗಳು ಗುದ್ದುತ್ತವೆ, ಕಟ್ಟಡಗಳು ಉರುಳುತ್ತವೆ ಅಂತ ಈತ ಹೇಳಿದ್ದ. ಆದರೆ ಅದು ಯಾವ ಕಟ್ಟಡ, ಯಾವ ಊರು, ಯಾವ ದೇಶ, ಯಾವ ದಿನ ಆ ಘಟನೆ ನಡೆಯುತ್ತೆ ಅಂತ ಹೇಳಿರಲಿಲ್ಲ. ಅವನ ಬಳಿ ಹೀಗೆ ಹಲವು ಪ್ರಶ್ನೆಗಳಿಗೆ ಉತ್ತರವೂ ಇರಲಿಲ್ಲ. ಆತ ಹೇಳಿದ್ದಂತೆಯೇ ಅಮೆರಿಕದ ಪೆಂಟಗನ್ ವಿಶ್ವ ವಾಣಿಜ್ಯ ಕಟ್ಟಡಕ್ಕೆ ವಿಮಾನಗಳನ್ನು ನುಗ್ಗಿಸಿದ್ದ ಒಸಾಮಾ ಬಿನ್ ಲಾಡೆನ್. 1090ರ ಗಲ್ಫ್ ಯುದ್ಧ, 1091ರಲ್ಲಿ ನಡೆದ ಸೋವಿಯತ್ ಒಕ್ಕೂಟದ ಪತನ, 1981ರಲ್ಲಿ ರೊನಾಲ್ಡ್ ರೇಗನ್ ಅಧ್ಯಕ್ಷರಾಗಿದ್ದು, ಹೀಗೆ ಡೇನಿಯಲ್ ಭವಿಷ್ಯವಾಣಿಗಳು ಸತ್ಯವಾಗಿವೆ. ಇವುಗಳನ್ನೆಲ್ಲ ಸೇವ್ಡ್ ಬೈ the light ಅನ್ನೋ ಪುಸ್ತಕದಲ್ಲಿಯೂ ಬರೆದಿಟ್ಟಿದ್ದಾರೆ. ಈತ ಹೇಳ್ತಿರೋದನ್ನೆಲ್ಲ ಪರೀಕ್ಷೆ ಮಾಡಿ ಪರಿಶೀಲನೆ ಮಾಡಿ ಟೈಮ್ ಮ್ಯಾಗಝೀನ್, NBC, CNN ಹಾಗೂ ಹಲವು ಸ್ವತಂತ್ರ ತನಿಖಾ ಪತ್ರಕರ್ತರು ಸುದ್ದಿ ಮಾಡಿದ್ದಾರೆ. ಹಾಗಾದಾಗ ಆ 28 ನಿಮಿಷಗಳಲ್ಲಿ ಏನಾಯಿತು ಅಂದರೆ, ಆ 28 ನಿಮಿಷಗಳ ಕಾಲ ನಾನೊಂದು ಬೆಳಕಿನ ಗೋಲದಲ್ಲಿ ಅತ್ಯಂತ ವೇಗವಾಗಿ ಹೋಗ್ತಾ ಇದ್ದೆ. ನನ್ನ ಕಣ್ಣೆದುರು ಕೆಲವು ಘಟನೆಗಳು ನಡೀತಾ ಇದ್ವು. ವಿಮಾನಗಳು ಕಟ್ಟಡಕ್ಕೆ ನುಗ್ಗಿದ್ದು, ಮರುಭೂಮಿಯಲ್ಲಿ ಯುದ್ಧ ವಿಮಾನಗಳ ಹಾರಾಟ, ಬೆಂಕಿ ಬಿದ್ದಿದ್ದು ಎಲ್ಲವೂ ನಡೀತಾ ಇದ್ವು ಅಂತ ಹೇಳ್ಕೊಂಡಿದ್ದಾನೆ ಬ್ರಿಂಕ್ಲಿ. ಗೊತ್ತಿರಲಿ, ಬ್ರಿಂಕ್ಲಿ ಹೇಳುತ್ತಿದ್ದ ರೀತಿಯ ವಿಮಾನಗಳೂ ಕೂಡ ಆಗ ಇರಲಿಲ್ಲ. ವಿಮಾನಗಳನ್ನು ಕಟ್ಟಡಕ್ಕೆ ನುಗ್ಗಿಸೋದನ್ನು ಕೇಳಿ ಜ್ಯೋತಿಷ್ಯ ಭವಿಷ್ಯ ನಂಬೋ ಅಮೇರಿಕನ್ನರೇ ಗಹಗಹಿಸಿ ನಕ್ಕಿದ್ದರು. ಆದರೆ ತನಗೆ ಕಂಡಿದ್ದು ಇದು ಇಷ್ಟು ಮಾತ್ರ ಅಂತ ಹೇಳ್ತಿದ್ದ ಬ್ರಿಂಕ್ಲಿ ಅವುಗಳನ್ನೆಲ್ಲ ದಾಖಲಿಸಿದ್ದ. ಓಕೆ, ಹಳೆಯ ವಿಷಯಗಳನ್ನೆಲ್ಲ ಬಿಡಿ, ಹೊಸ ಯುದ್ಧಗಳ ಕಥೆ ಏನು, ಬ್ರಿಂಕ್ಲಿ ಏನು ಹೇಳಿದ್ದಾನೆ ಅನ್ನೋದನ್ನು ನೋಡೋದಾದರೆ, ಬ್ರಿಂಕ್ಲಿ ಪ್ರಕಾರ ಮುಂದಿನ ಯುದ್ಧ ನಡೆಯೋದು ಮನಸ್ಸಿನಲ್ಲಿ ಅಂದಿದ್ದಾನೆ. ಕೃತಕ ಬುದ್ಧಿಮತ್ತೆ ಎಂಟ್ರಿ ಕೊಡುತ್ತೆ, ಜನ ಮನಸ್ಸಿನಲ್ಲೇ ಹೊಡೆದಾಡಿಕೊಳ್ತಾರೆ ಎಂತೂ ಹೇಳಿದ್ದಾನೆ. ಈಗ ಈ ವ್ಯಕ್ತಿಯ ಬಗ್ಗೆ ಏನು ಹೇಳಬಹುದು? ಏನೂ ಹೇಳೋಕ್ಕಾಗಲ್ಲ. ಇದನ್ನೆಲ್ಲ 45 ವರ್ಷಗಳ ಹಿಂದೆಯೇ ಈತ ಹೇಳಿದ್ದಾಗಿದೆ. ನಂಬೋದು ಬಿಡೋದು ಜನರಿಗೆ ಬಿಟ್ಟಿದ್ದು ಅಷ್ಟೇ.